Welcome to Chidu Media YouTube channel. Channel ನೋಡ್ತಿರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ದಾನ ಭಕ್ತಿಗಳಲ್ಲಿ ನಾನು ಮೆರೆದಿರಬೇಕು, ನಾನೆಂಬ ರೋಗ ನೀಗಿದರೆ ಗುರುಬೋಧೆ ತಾನೇ ಫಲಿಸುವುದು ಸರ್ವಜ್ಞ. ದಾನ ಧರ್ಮವನ್ನು ಮಾಡಲಿಲ್ಲ ಅಂದರೆ ಆ ದೇವರು ಕೂಡ ಮೆಚ್ಚೋದಿಲ್ಲ. ಈ ಮಾತು 100ಕ್ಕೆ 100 ಕೂಡ ಸತ್ಯ. ಇವತ್ತು ದುಡ್ದಿರುವಂಥ ಹಣವನ್ನು ಎಷ್ಟೋ ಜನ ಮನೇಲಿ ಇಟ್ಕೊಂಡಿರ್ತಾರೆ, ಆದರೆ ಬಡವರು ಕೂಡ ಸಹಾಯ ಮಾಡೋದಿಲ್ಲ. ಆದರೆ ಈ ಹುಡುಗ ತಾನು ಸೋಷಿಯಲ್ ಮೀಡಿಯಾದಲ್ಲಿ ಗಳಿಸಿರ್ತಕ್ಕಂಥ ಹಣವನ್ನು ಬಡವರಿಗೆ ಹಾಗೂ ಕಷ್ಟದಲ್ಲಿರೋರಿಗೆ ದಾನದ ರೂಪದಲ್ಲಿ ಕೊಡ್ತಾ ಇದ್ದಾನೆ. ಆ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾ ಇರೋದು ಇಡೀ ಇಂಡಿಯಾದಲ್ಲಿ ಕೂಡ ಟ್ರೆಂಡ್ ಆಗಿರುವಂಥ ಒಂದು ವಿಚಾರ. ಈ ಹುಡುಗನ ಹೆಸರು ಹರ್ಷ ಸಾಯಿ. ಯಾರೀ ಹರ್ಷ ಸಾಯಿ? ಇವನಿಗೆ ದಾನ ಮಾಡಿದ್ರೆ ದುಡ್ಡು ಎಲ್ಲಿಂದ ಬರುತ್ತೆ? ದಾನ ಮಾಡಲಿಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ? ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀವಿ. ಕೊನೆವರೆಗೂ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಹರ್ಷ ಸಾಯಿ ಒಬ್ಬ ಖ್ಯಾತ youtuber. ಹರ್ಷ ಸಾಯಿ ಒಬ್ಬ ಖ್ಯಾತ youtuber. ಚಿಕ್ಕ ಮಕ್ಕಳಿಗೂ ಕೂಡ ಹರ್ಷ ಸಾಯಿನ ಹೆಸರು ಇವತ್ತು ನೆನಪಲ್ಲಿದೆ. ಹರ್ಷ ಸಾಯಿ ಹುಟ್ಟಿದ್ದು ನವೆಂಬರ್ 13, 1995ನೇ ಇಸ್ವಿಯಲ್ಲಿ ಹುಟ್ಟುತ್ತಾರೆ. ತೆಲಂಗಾಣ ರಾಜ್ಯದ ವಿಜಯಪುರ ಅನ್ನೋ ಜಿಲ್ಲೆಯಲ್ಲಿ ಹುಟ್ಟಿದ್ದು. ಓದಿದ್ದು ವಿಶಾಖಪಟ್ಟಣಂ, ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ. ಹರ್ಷ ಸಾಯಿಯ ಒಂದು ಕನಸೇನಾಗಿತ್ತು ಅಂದರೆ, ಬಡವರಿಗೆ ಹಾಗೂ ಕಷ್ಟದಲ್ಲಿರೋರಿಗೆ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಹರ್ಷ ಸಾಯಿದು. ತಾನು ದುಡಿದಂಥ ಹಣ, ತಾನು ಕಷ್ಟಪಟ್ಟು ದುಡಿದಂಥ ಹಣ ಎಷ್ಟೇ ಆಗಲಿ ಕೂಡ ದಾನ ಮಾಡುವಂಥ ಮನಸ್ಥಿತಿ. ಆದರೆ ಇವರ ತಂದೆ ತಾಯಿಗಳು ಕೋಟಿಗಟ್ಟಲೆ ಇದ್ದರೂ ಕೂಡ ಆ ಒಂದು ಹಣವನ್ನು ಇವರು ಯಾವುದೇ ಕಾರಣಕ್ಕೂ ದಾನ ಮಾಡ್ತಾ ಇರೋದಿಲ್ಲ. 2018 ಅವರ ಆದಾಯ ಮೂಲ ನಾನು ಹೇಳ್ತಾ ಹೋಗ್ತೀನಿ. 2018 ಆಗಸ್ಟ್ 12ನೇ ತಾರೀಕು ಹರ್ಷ ಸಾಯಿ ಫಾರ್ ಯೂಟ್ಯೂಬ್ ಅಂತ ತೆಲುಗು ಚಾನಲ್ನ ಆರಂಭ ಮಾಡ್ತಾರೆ. ಆರಂಭ ಮಾಡಿದ ಕೆಲವೇ ದಿನಗಳಲ್ಲಿ ಇವರ ಚಾನಲ್ ಕೂಡ ಮಾನಿಟೈಸ್ ಆಗುತ್ತೆ. ಮಾನಿಟೈಸ್ ಆಗಿ ದುಡ್ಡು ಬರೋಕ್ಕೆ ಶುರು ಆಗುತ್ತೆ. ಹರ್ಷ ಸಾಯಿ ಯಾವಾಗ ಅಂದ್ಕೋತಾರೆ, ತನ್ನ ಸಬ್ಸ್ಕ್ರೈಬರ್ಗೆ ಓಡಾಡಲಿಕ್ಕೆ ಪೆಟ್ರೋಲನ್ನು ನಾವು ಪೆಟ್ರೋಲ್ ಬಂಕ್ ತೆರಿಬೇಕು, ಫ್ರೀಯಾಗಿ ಪೆಟ್ರೋಲ್ ಒದಗಿಸ್ಬೇಕಂತೇಳಿ. ಸೊ ಅದಾದ ನಂತರ ಹರ್ಷ ಸಾಯಿ ಪೆಟ್ರೋಲ್ ಬಂಕ್ನ ಸ್ಟಾರ್ಟ್ ಮಾಡ್ತಾರೆ. ಅವರ ಹೆಸರು ಇನ್ನೂ ಕೂಡ ಟ್ರೆಂಡ್ ಆಗುತ್ತೆ, ವೈರಲ್ ಆಗುತ್ತೆ. ಇತ್ತೀಚೆಗಷ್ಟೇ ತೆಲುಗು ಒಂದು ಆ್ಯಂಕರು ಅವ್ರನ್ನ ಕೇಳ್ತಾರೆ, ನಿಮಗೆ ಆದಾಯ ಮೂಲ ಎಲ್ಲಿಂದ ಬರ್ತಾ ಇದೆ, ಇದು ಏನು ಫ್ಯಾಷನ್ಗೋಸ್ಕರ ಮಾಡ್ತಾ ಇದ್ದೀರಾ ನೀವು, ಹೇಗೆ ಏನು ಅಂತೇಳಿ, ನಿಮ್ಮ ರೆವಿನ್ಯೂ ಎಲ್ಲಿಂದ ಬರ್ತಾ ಇದೆ ಅಂತ ಅವರು ಕೇಳಿದಾಗ ಅವ್ರ ಉತ್ತರ, ನನ್ನ ತಂದೆ ತಾಯಿ ಇವತ್ತು ಕೋಟಿಗಟ್ಟಲೆ ಇದ್ದರೂ ಕೂಡ ನಾನು ಅವರಿಂದ 1 ರೂಪಾಯಿ ಕೂಡ ನಾನು ಪಡೆಯೋದಿಲ್ಲ, ನನ್ನ ಸ್ವಂತ ದುಡಿಮೆಯಿಂದ ನಾನು ಹೆಲ್ಪನ್ನು ಮಾಡ್ತಾಯಿದ್ದೀನಿ. ಆದರೆ ಹೆಲ್ಪು ಮಾಡಿದ್ಮೇಲೆ ಅವ್ರಿಗೆ ಒಂದು ಮಾತನ್ನು ಹೇಳ್ತೀನಿ, ನೀವು ನಾನು ಹೆಲ್ಪ್ ಮಾಡಿರೋ ಥರ ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡಿ. ಸೊ ಅವರು ಕೂಡ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾ ಹೋಗಲಿ, ಇದು ಹೀಗೆ ಮುಂದುವರಿಬೇಕು ಅಂತ ಅವರ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾರೆ. ಇತ್ತೀಚೆಗಷ್ಟೇ ಒಂದು ವಿಡಿಯೋ 10 ಮಿಲಿಯನ್, 20 ಮಿಲಿಯನ್ವರೆಗೂ ವ್ಯೂಸ್ ಅವ್ರದ್ದು ಹೋಗಿದೆ. ಒಂದು ಕಾರನ್ನು ತಗೋತಾರೆ. ಆ ಕಾರನ್ನು ತಗೊಳ್ಳಿಕ್ಕೆ ಅವರು ಪಟ್ಟಿರೋ ಕಷ್ಟ, ಬರೀ ಚಿಲ್ಲರೆಗಳನ್ನ ಅವರು ಕಲೆಕ್ಟ್ ಮಾಡಿ ಕಾರ್ ಶೋರೂಮಲ್ಲಿ ಅದನ್ನು ಎಣಿಸ್ಲಿಕ್ಕೆ ಕೂಡ 2-3 ದಿನ ತಗೋತಾರೆ. ಸೊ ಆ ಒಂದು ಚಿಲ್ಲರೆ ಹಣದಿಂದ ಸುಮಾರು 20 ಲಕ್ಷ ರೂಪಾಯಿ ಚಿಲ್ಲರೆ ಹಣದಿಂದ ಅವರು ಒಂದು ಕಾರ್ನ ಪರ್ಚೇಸ್ ಮಾಡ್ತಾರೆ. ಅದಾದ ನಂತರ ಒಂದು ಹಾರರ್, ಒಂದು ದೆವ್ವದ ಮನೇಲೂ ಕೂಡ ಒಂದು ವಾಸ ಮಾಡ್ತಾರೆ ಒಂದಿನ. ಸೊ ಅದು ಕೂಡ ಒಂದು ವಿಡಿಯೋ ವೈರಲ್ ಆಗುತ್ತೆ. ಸೊ ಅದಾದ ನಂತರ ಅವರು ಪ್ರತಿಯೊಂದು ವಿಡಿಯೋ ಕೂಡ ತುಂಬ ವೈರಲ್ ಆಗಿ ಇವತ್ತು ಯೂಟ್ಯೂಬಲ್ಲಿ ಲಕ್ಷಾಂತರ ದುಡ್ಡನ್ನು ಅವರು ಇನ್ಕಮ್ ಕೂಡ ಮಾಡ್ಕೊಂಡಿದ್ದಾರೆ. ಆ ಒಂದು ಹಣದಲ್ಲಿ ಬಡವರಿಗೆ ಎಲ್ರಿಗೂ ಕೂಡ ಒಂದು ಶ್ರಮಿಕರು ಅವರು ಹೆಲ್ಪನ್ನು ಮಾಡುವಂಥ ಮನೋಭಾವ ಇದೆ. ಇವತ್ತು ದುಡ್ಡಿದ್ದಂಥವ್ರು ಯಾರು ಕೂಡ ಇವತ್ತು ಮುಂದೆ ಬಂದು ಬಡವ್ರಿಗಾಗಲಿ ಬೇರೆಯವ್ರಿಗಾಗಲಿ ಹೆಲ್ಪ್ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಆದರೆ ಹರ್ಷ ಸಾಯಿ ಅಂತ ಒಬ್ಬ youtuber ಕೂಡ ಮುಂದೆ ಬಂದು ಹೆಲ್ಪ್ ಮಾಡ್ತಾ ಇರೋದು ತುಂಬ ಖುಷಿ ಆಗುತ್ತೆ. ಇದು ಇನ್ನೂ ಮುಂದುವರಿಲಿ ಅಂತ ಕೇಳಿಕೊಂಡು ನಮಸ್ಕಾರ.